ಸಿದ್ಧಾರ್ಥ ಅವ್ರನ್ನ ನೋಡಿದಾಗ ಫಸ್ಟ್ ಟೈಮು ನಾನು ಮೀಟ್ ಮಾಡಿದಾಗ ತುಂಬ ಪ್ರೀತಿಯಿಂದ, ಯೂಶ್ವಲಿ ಬ್ರದರ್ ಬ್ರೋ ಹಿಂಗೆಲ್ಲ ಅಂತ ಇರ್ತಾರಲ್ಲ, ಪ್ರೀತಿಯಿಂದ ಸಹೋದರ ಚೆನ್ನಾಗಿದ್ಯಾ ಅಂತ. ಅವಾಗಿಂದ ನನಗೆ ಸಿದ್ಧಾರ್ಥ ಅಂದ್ರೆ ಸಹೋದರ ಸಿದ್ಧಾರ್ಥ ಅಂತಾನೆ ಇಷ್ಟ. ಏ ಎಷ್ಟು ಚೆನ್ನಾಗಿ ಸಹೋದರ ಸಹೋದರ ಅಂತ ಕರೀತಾರಲ್ಲ ಅಂತ. ಇನ್ನೊಂದು ನಾನು ಮೀಟ್ ಮಾಡಿದಾಗ ಯೋಚನೆ ಮಾಡ್ತಾ ಇದ್ದೆ, ಈಗ ಹೇಮಂತ್ ಅವ್ರು ಹೇಳ್ದಂಗೆ ರಂಗದೆ ಬಸಂತಿ ಬೊಮ್ಮರಿಲ್ಲು ಅಂತೂ ನಮ್ದು ಕಂಪ್ಯೂಟ್ರಲ್ಲಿ ಸಿಸ್ಟಮ್ ಅಲ್ಲಿ ಅದು ಹಂಗೆ ಕಂಟಿನ್ಯೂಸ್ ಡೈಲಿ ಒಂದೊಂದು ಶೋ ಥರ ರನ್ ಆಗೋದು ಬೊಮ್ಮರಿಲ್ಲು. ಸೊ ಫಸ್ಟು ಮೀಟ್ ಮಾಡಿದಾಗ್ಲೂ ಏನು ಈ ಮನುಷ್ಯಂಗೆ ವಯಸ್ಸೇ ಆಗಲ್ವಾ ಅಂತ ನೋಡ್ತಾ ಇದ್ದೆ. ಈಗ ಮತ್ತೆ ಇಲ್ಲಿ 3BHKಲಿ ಸ್ಕೂಲ್ ಸ್ಟೂಡೆಂಟಿಂದ ಹಿಡಿದು ಕಾಲೇಜಿಂದ ಹಿಡಿದು, ಅಂದ್ರೆ ಅಲ್ಲಿಂದ ಒಬ್ಬ ರೆಸ್ಪಾನ್ಸಿಬಲ್ ಮಗ ಅಂದ್ರೆ ಇಲ್ಲಿವರೆಗೂ ನಂಬಿಸ್ಬೋದಲ್ಲ, ಇನ್ನೂ ಹಂಗೆ ಮೇಂಟೈನ್ ಮಾಡಿರೋದು ಅಮೇಜಿಂಗ್. ಅದು ಅದು ಗೊತ್ತಿಲ್ಲ ಹೆಂಗೆ ಅಂತ, ಎಲ್ಲೋ ಒಂದ್ ಕಡೆ ಏಜ್ ನಿಂತೋಗಿದೆ, ಅದು ಹಂಗೆ ಇರಲಿ ಹಂಗೆ ಇರಲಿ. ನಮಸ್ಕಾರ ಎಲ್ರಿಗೂ, ಚೆನ್ನಾಗಿದ್ದೀರಾ? ಈ ಎನರ್ಜಿ ನೋಡಕ್ಕೆ ಬಹಳ ಖುಷಿ ಆಗುತ್ತೆ. 3BHK ನನಗೆ ಟ್ರೈಲರ್ ನೋಡಿದಾಗಲೇ ಬಹಳ ಅಂದ್ರೆ ಬಹಳ ಇಷ್ಟ ಆಯ್ತು. ಸಿನಿಮಾದ ಫಸ್ಟ್ ಶಾಟನೇ ಒಂದ್ಸರಿ ನಮ್ಮನ್ನ ಚೈಲ್ಡ್ಹುಡ್ ಕರ್ಕೊಂಡೋಗಿ ಬಂತು. ಎಲ್ಲರೂ ಇದೇ ತರ ಒಂದು middle class, lower middle ಕ್ಲಾಸಿಂದ ಮಿಡಲ್ ಕ್ಲಾಸಿಂದ ಇಲ್ಲಿವರೆಗೂ ಬಂದಿರ್ತೀವಿ. ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ, ಒಂದು ಮನೆ ತಗೋಬೇಕು ಅಂತ. ಬ್ಯಾಂಗ್ಳೂರ್ಗೆ ಬಂದಾಗಿಂದನೂ ನಮಗೂ ಅದೇ ಒಂದು ಕನಸು, ಯಾವ್ದಾದ್ರು ಒಂದು ನೋಡಿದ್ರೆ ಓ ಇಲ್ಲಿ ಈ ಮನೆ ಈ ಥರದೊಂದು ತಗೊಂಡ್ರೆ ಚೆನ್ನಾಗಿರುತ್ತಲ್ವಾ ಚೆನ್ನಾಗಿರುತ್ತಲ್ವಾ ಅಂತ. ಸೊ ಪ್ರತಿಯೊಬ್ಬರದ್ದು ಕನಸದು. ಆ್ಯಂಡ್ ಫೀಲ್ ಗುಡ್ ಸಿನಿಮಾಗಳು ಬಹಳ ಇಷ್ಟ ಆಗುತ್ತೆ, ಬದುಕಿಗೆ ಹತ್ರ ಆಗಿರೋ ಸಿನಿಮಾಗಳು ಬಹಳ ಇಷ್ಟ ಆಗುತ್ತೆ. ಸೊ ಆ ಥರದ್ದು ಒಂದು ಸಿನಿಮಾ 3BHK. ಖಂಡಿತ ನಾನು ಸಿನಿಮಾನ ನೋಡೋಕ್ಕೆ ಬಹಳ ಕಾತುರದಿಂದ ಕಾಯ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿ ತುಂಬ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಂತೂ ಇದೆ, ಯಾಕೆಂದ್ರೆ ಅದು ನಮ್ಮ ಬದುಕಿಗೆ ಹತ್ರ ಇದೆ. ಆ್ಯಂಡ್ ತುಂಬ ಖುಷಿ ನನಗೆ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಾಗುತ್ತೆ ಈ ಸಿನಿಮಾ ಕೂಡ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಹೃದಯಕ್ಕೆ ಹತ್ರ ಆಗುವಂಥ ಮನುಷ್ಯ ಯಾವಾಗಲೂ ಸಿಕ್ಕರು, ಅದು ಬಹಳ ಖುಷಿ ಆಗುತ್ತೆ. ಆ್ಯಂಡ್ ಶರತ್ ಕುಮಾರ್ ಸರ್ ನಮ್ಮವರೇ ಆಗಿದ್ದಾರೆ. ನಮ್ಮ ಕನ್ನಡ ಸಿನಿಮಾಗಳಲ್ಲಿ ತುಂಬ ಸಿನಿಮಾಗಳಲ್ಲಿ ನಮ್ಮ ಜೊತೆ ಆ್ಯಕ್ಟ್ ಮಾಡಿ ಆಲ್ಮೋಸ್ಟ್ ನಮ್ಮವರು ಅನ್ಸೋಷ್ಟು ಹತ್ರ ಅವರು. ಇನ್ನು ಚೈತ್ರ, ನಂಗೆ ಬಹಳ ಖುಷಿ ಚೈತ್ರ ಜೊತೆ ಮಾತಾಡ್ಬೇಕಾದ್ರೆ. ಆದರೆ ಒಬ್ರು ಕಲಾವಿದರು ನೋಡಿದ್ರೆ ಗೊತ್ತಾಗುತ್ತೆ ಎನರ್ಜಿ. ಆ್ಯಂಡ್ ನಿಜವಾದ ಯಾವತ್ತು ಎಲ್ಲೋ ಒಂದ್ ಕಡೆ ಅಂದ್ರೆ ದಾರಿ ಓಪನ್ ಆಗುತ್ತೆ. ಅದು ಒಂಥರ ಒಂದು ನಿರಂತರವಾದ ಹುಡುಕಾಟ, ಒಂದು ನಿರಂತರವಾದ ಹರಿವಿರಬೇಕು. ಸೊ ಹಂಗೆ ಚೈತ್ರ ಅದು ಹುಡುಕಾಟ, ಆ ಒಂದು ಅರಿವು ಅದು ಯಾವಾಗಲೂ ಕಾಣುತ್ತೆ ಚೈತ್ರ ನೋಡಿದಾಗೆಲ್ಲ. ನಾವು ಜೊತೆಗೆ ಕೆಲಸ ಮಾಡೋಕ್ಕಾಗಿಲ್ಲ, ಉತ್ತರಾಖಂಡದಲ್ಲಿ ಜೊತೆಗೆ ವರ್ಕ್ ಮಾಡ್ತಾ ಇದೀವಿ, ಬಟ್ ಯಾವಾಗ ಮೀಟ್ ಮಾಡಿದ್ರು ಅದು ಕಾಣುತ್ತೆ. ಸೊ ಹಂಗಾಗಿನೇ ಇನ್ನೊಂದು ಭಾಷೆಯಿಂದ ಮತ್ತೆ ಒಂದು ದಾರಿ ಓಪನ್ ಆಗಿರೋದು ತುಂಬ ಖುಷಿ ನಮಗೆ. ನಮ್ಮ ಕನ್ನಡದ ಹುಡುಗಿ ಇಲ್ಲಿಂದ ಹೋಗಿ ಮತ್ತೆ ಬೇರೆ ಕಡೆನೂ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇರೋದು. ಇನ್ನೂ ತುಂಬ ದೂರ ಟ್ರಾವೆಲ್ ಮಾಡಿ. ಆ್ಯಂಡ್ ದೇವಯಾನಿ ಮೇಡಮ್, ಭಾಳ ಖುಷಿ ಆಯಿತು ನಿಮ್ಮನ್ನು ಮೀಟ್ ಮಾಡಿದ್ದು. ಆಲ್ the best ನಿಮಗೂ.